PustakaRanga ಚಾನಲ್ ಒಂದು ಹೊಸ ವಿಡಿಯೋ ಸರಣಿಯನ್ನು ಶುರು ಮಾಡಿದ್ದೇವೆ. ಅದರ ಹೆಸರು A one A two milk ಹಾಲಿನ ವಿಜ್ಞಾನ ಮತ್ತು ಪರಿಚಯ ಅಂತ. ಮುಖ್ಯವಾಗಿ ಈಗೀಗ ನಾವು ದೇಸಿ ಹಸುಗಳ ಹಾಲಿನ ಬಗ್ಗೆ ಭಾರಿ ಕೇಳ್ತಾ ಇದ್ದೇವೆ. ದೇಸಿ ಹಸುಗಳ ಹಾಲು ಆರೋಗ್ಯಕರ, ವಿದೇಶಿ ಹಸುಗಳ ಹಾಲು ಅನಾರೋಗ್ಯಕರ. ವಿದೇಶಿ ಹಸುಗಳ ಹಾಲನ್ನು ಸೇವನೆ ಮಾಡೋದ್ರಿಂದ ಕೆಲವರಲ್ಲಿ Diabetes, ಹೃದ್ರೋಗ ಹೀಗೆ ದೊಡ್ಡ ದೊಡ್ಡ ಕಾಯಿಲೆಗಳು ಬರುತ್ತೆ ಎಂದು ಹಲವರ ಅಭಿಪ್ರಾಯ. ಹಾಗಾದರೆ ಯಾವುದು ಸುಳ್ಳು, ಯಾವುದು ಸತ್ಯ? ಇದು ಹಾಲಿನ ದೊಡ್ಡ ಕಂಪನಿಗಳು ಮಾಡ್ತಿರುವ ಮಾರ್ಕೆಟಿಂಗ್ ಗಿಮಿಕ್ ಅಥವಾ ಇದರ ಹಿಂದೆ ಒಂದು ದೊಡ್ಡ ವೈಜ್ಞಾನಿಕ ಕಾರಣ ಇದೆಯಾ? ಹಾಲಿನಲ್ಲಿ ಪ್ರಮುಖವಾಗಿ ಎರಡು ವಿಧ, ಫುಲ್ ಕ್ರೀಮು, ಲೈಟು, ಸ್ಕಿಮ್ಡ್ ಅಂತಲ್ಲ, A one ಮತ್ತು A two. ಹಾಗಾದರೆ A1 ಹಾಲಂದ್ರೇನು, A two ಹಾಲಂದ್ರೇನು, A one ಹಾಲು ಮತ್ತು A two ಹಾಲಿನ ಮಧ್ಯ ಏನು ವ್ಯತ್ಯಾಸ? ಹಾಲಿನ ಬಗ್ಗೆ ನಿಮಗೆಷ್ಟು ಗೊತ್ತು? ಹಾಲಿಗೊಂದು ಬೃಹತ್ತರವಾದ ಇತಿಹಾಸ ಇದೆಯೋ? ಹಾಲನ್ನು ಸೇವನೆ ಮಾಡೋದ್ರಿಂದ ಕೆಲವರಿಗೆ ಅಜೀರ್ಣ, ಹೊಟ್ಟೆ ಉಬ್ಬರಣೆ ಆಗೋದು ಹಾಗೂ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಆಗುತ್ತೆ. ಇದನ್ನು ತಡೆಗಟ್ಟುವುದು ಹೇಗೆ? NewZealand ಹಾಗೂ ಆಸ್ಟ್ರೇಲಿಯಾ ದೇಶಗಳಲ್ಲಿ ಮುಂದಿನ ಹಸುಗಳ ಸಂತತಿಯನ್ನು A two ಆಗಿ ಬದಲಾಯಿಸ್ತಾ ಇದ್ದಾರೆ ಹಾಗೂ A two ಹಸುಗಳ ಬ್ರೀಡಿಂಗ್ ಕೂಡ ಗುಪ್ತವಾಗಿ ವೇಗವಾಗಿ ಮಾಡ್ತಾ ಇದ್ದಾರೆ. ಅದು ಯಾಕೆ? ಹಾಗಾದರೆ ಭವಿಷ್ಯದಲ್ಲಿ ಜನರು ಯಾವ ಹಾಲನ್ನು ಪ್ರಿಫರ್ ಮಾಡ್ತಾರೆ ಅಥವಾ ಆಯ್ಕೆ ಮಾಡ್ತಾರೆ? ಇಂತಹ ಹಲವಾರು ಪ್ರಶ್ನೆಗಳಿಗೆ, ಸಂದೇಹಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ NewZealand ನ ಪಶುಸಂಗೋಪನೆ, ಫಾರ್ಮ್ ಮ್ಯಾನೇಜ್ಮೆಂಟ್, ಆಗ್ರಿ ಬಿಸ್ನೆಸ್ನ ಪ್ರೊಫೆಸರ್ ಮತ್ತು ಸೈಂಟಿಸ್ಟ್ ಆದ KeithWoodford ಅವರು ಬರೆದಿರುವ Devil in the Milk ಪುಸ್ತಕದ ಮೂಲಕ A one A two milk ಹಾಲಿನ ವಿಜ್ಞಾನ ಮತ್ತು ಪರಿಚಯ ವಿಡಿಯೋ ಸರಣಿಯಲ್ಲಿ. A one ಹಾಲನ್ನು ಸೇವನೆ ಮಾಡಬೇಕು, A two ಹಾಲನ್ನು ಸೇವನೆ ಮಾಡಬೇಕು ಎನ್ನುವ ಗೊಂದಲದಲ್ಲಿ ನೀವು ಇದ್ದರೆ ಈ ವಿಡಿಯೋ ಸರಣಿ ಮುಗಿಯುವವರೆಗೂ ತಾಳ್ಮೆಯಿಂದಿರಿ. ತದನಂತರ ನಿಮ್ಮ ನಿರ್ಧಾರವನ್ನು ಅಥವಾ ನಿಮ್ಮ ಇನ್ಫಾರ್ಮ್ ಡಿಸಿಷನ್ನ ನೀವು ತೆಗೆದುಕೊಳ್ಳಬಹುದು. ನೀವು ಬೆಂಗಳೂರು ಹಾಗೂ ನಗರವಾಸಿಗಳಾಗಿದ್ದು ಅಥವಾ ಗೋವುಗಳು ಮತ್ತು ಹಾಲಿನ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಂದರೆ ಆ ಕ್ಷೇತ್ರದ ಹಾಗೂ ಆ ಕೃಷಿಯ ಬಗ್ಗೆ ಕಲಿಯಲು ಈ ವಿಡಿಯೋ ಸರಣಿಯ ಒಂದು ಸುವರ್ಣ ಅವಕಾಶ. ಹಾಗಾದರೆ ಮತ್ತೆ ತಡ, ಗೋವು, ಹಸು ಹಾಗೂ ಈ ಕ್ಷೇತ್ರದ ಬಗ್ಗೆ ಅಧಿಕೃತವಾದ ಹಾಗೂ ಆದಷ್ಟು ಖಾತ್ರಿಯಾದ ಮಾಹಿತಿಯನ್ನು ಅರಿಯೋಣ ನಮ್ಮ ನಿಮ್ಮೆಲ್ಲರ ನೆಚ್ಚಿನ PustakaRanga ಚಾನೆಲ್ನಲ್ಲಿ. ಈ ಹಿಂದಿನ ವಿಡಿಯೋಗಳಿಗೆ ಹೇಗೆ ನೀವು ಪ್ರೋತ್ಸಾಹನ ಕೊಡ್ತಿದ್ರೋ, ಲೈಕನ್ನು ಮಾಡ್ತಿದ್ರೋ, ಈ ವಿಡಿಯೋ ಸರಣಿಯ ವಿಡಿಯೋಗಳಿಗೆ ಕೂಡ ನೀವು ಪ್ರೋತ್ಸಾಹನ ಕೊಡಬೇಕು ಹಾಗೂ ಲೈಕನ್ನು ಮಾಡಬೇಕು ಹಾಗೂ ಆದಷ್ಟು ಜನರಿಗೆ ಈ ವಿಡಿಯೋಗಳ ಬಗ್ಗೆ ಹೇಳಬೇಕು. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೆ ರಂಗನಾಥನ ನಮಸ್ಕಾರಗಳು.